ಆದರೆ ಮೊದಲೇ ಯಾಕೆ ಮಾಡಿದ್ರು ಅದು ಅವರಿಗೆ ಗೊತ್ತು. ಹೀಗೆ ಅಪೋಸಿಷನ್ ಪಾರ್ಟಿಗಳಿಗೆ ನೀವು ಹರಾಸ್ಮೆಂಟ್ ಮಾಡ್ಕೋತ ಹೋದರೆ ದೇಶದಲ್ಲಿ ಪ್ರಜಾಪ್ರಭುತ್ವ ಇರ್ತದ?
ಮೈಕ್ ಡೌನ್ ಮಾಡಿ ಅಣ್ಣ, ಬ್ಲರ್ ಫೇಸ್.
ಎಷ್ಟು ಜನರಿಗೆ ನೀವು ಇದೇ ರೀತಿಯಾಗಿ ಹೆದರಿಸಿ ಅವ್ರ ಪಾರ್ಟಿಗಳನ್ನು ಕ್ಲೋಸ್ ಮಾಡ್ಬೇಕಂತ ಮಾಡಿದ್ರಿ? ಈಗಾಗಲೇ ಶಾಸಕರಿಗೆ, MPಗಳಿಗೆ, MLCಗಳಿಗೆ, ರಾಜ್ಯಸಭಾ ಮೆಂಬರ್ಗಳಿಗೆ ನೀವು ಹೆದರಿಸ್ಕೊಂಡು ಒಬ್ಬರನ್ನ ಒಬ್ಬರನ್ನ ಸೆಳ್ಕೊಳ್ತಾ ಇದ್ದೀರಿ.
ಫುಲ್ ಬ್ಲರ್ ಹೊಡಿತೈತೆ. ಏಯ್,
ಡೆಮಾಕ್ರಸಿಯಲ್ಲಿ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಇದ್ದರೆ ನಾವು ಉತ್ತಮವಾದಂಥ ಒಂದು ಆಡಳಿತ ಕೊಡ್ಬೋದು. ಆದರೆ ಇಲ್ಲಿ ಸರ್ಕಾರನೇ ಕುಂತು ಡಿಫೆಕ್ಷನ್ಗೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಇದು ರಿಯಲಿ ನಮ್ಮ ಡೆಮಾಕ್ರಸಿಗೆ ಒಂದು ದೊಡ್ಡ ಕಲಂಕ ಅಂತ ಹೇಳಿ ಹೇಳ್ಬೋದು ನಾವು.
ಸೌಂಡ್ ಬರುತ್ತೆ ಪಟ ಪಟ.
ಮತ್ತು ಡೆಮಾಕ್ರಸಿ ಉಳಿಬೇಕಾದ್ರೆ ಮತ್ತು ಈ ದೇಶದಲ್ಲಿ ಸಂವಿಧಾನ ಪ್ರಕಾರ ಸರ್ಕಾರ ನಡಿಬೇಕಾದ್ರೆ ಮೋದಿ ಸರ್ಕಾರ ಹೋದರೆ ಇದು ಸಾಧ್ಯ. ಇಲ್ಲದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಕೂಡ ಫ್ರೀ ಫೇರ್ ಎಲೆಕ್ಷನ್ ಆಗದೆ.